ಹಾಯ್ ಸ್ನೇಹಿತರೆ, ನಿಮಗೂ ಕೂಡ ನ್ಯಾಚುರಲಾಗಿ ಬಿಳಿ ಕೂದಲು ಕಪ್ಪು ಮಾಡ್ಕೋಬೇಕಾ? ಹಾಗಾದರೆ ತಡ ಮಾಡದೆ ಸ್ನೇಹಿತರೆ, ವೀಕ್ಷಕರೇ, ಈ ವಿಡಿಯೋ ಖಂಡಿತವಾಗಿ ನೋಡಿಕೊಂಡು ಹೋಗಿ. ನಿಮಗೂ ಕೂಡ ನ್ಯಾಚುರಲಾಗಿ ನಿಮ್ಮ ಬಿಳಿ ಕೂದಲು ಕೂಡ ಕಪ್ಪು ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಹಾಗಾದರೆ ನೋಡಿ, ಖಂಡಿತವಾಗಿ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ ಮೇಲೆ ಅರ್ಥ ಆಗುವಂಥದ್ದು. ಹಾಗಾದರೆ ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಕೊಬ್ಬರಿ ಎಣ್ಣೆ ತೊಗೊಳ್ತಾ ಇದ್ದೀನಿ. ನಾನಿವಾಗ ಕೊಕೊನಟ್ ಕೊಬ್ಬರಿ ಎಣ್ಣೆ ತೊಗೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಇರುವಂಥದ್ದು ಕೊಬ್ಬರಿ ಎಣ್ಣೆ ಖಂಡಿತವಾಗಿ ಬಳಸಿ. ಇವಾಗ ಕೊಬ್ಬರಿ ಎಣ್ಣೆ ಹಾಕಬೇಕಾಗತ್ತೆ. ಕೊಬ್ಬರಿ ಎಣ್ಣೆ ಒಂದು 2-3 ಸ್ಪೂನಷ್ಟು ತೊಗೋಬೇಕು. ನಮ್ಮ ಹೇರಿಗೆ ಪೂರ್ತಿ ಕೂತ್ಕೊಳ್ಳೋ ರೀತಿ ನಮಗೆ ಆಯಿಲ್ ಬೇಕಾಗುತ್ತೆ. ಹಾಗಾಗಿ ಒಂದು 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಇವಾಗ 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಜೊತೆಗೆ ನಾನು ಏನೆಲ್ಲ ಹಾಕ್ತೀನಿ, ನಾವು ನ್ಯಾಚುರಲಾಗಿ ಯಾವ ರೀತಿ ಕಲರ್ ಮಾಡ್ಕೋಬೋದಂತ ಹೇಳ್ಕೊಡ್ತಾ ಇರುವಂಥದ್ದು. ಎಷ್ಟೇ ಏಜಾಗಲಿ, ವಯಸ್ಸಾಗಲಿ, ಮಕ್ಕಳಾಗಲಿ ಎಲ್ರಿಗೂ ಕೂಡ ಯೂಸ್ ಮಾಡ್ಬೋದು. ಹಾಗಾದರೆ ಸ್ನೇಹಿತರೆ, ಕೊಬ್ಬರಿ ಎಣ್ಣೆಯಲ್ಲಿ ಫಸ್ಟಿಗೆ ಹೀನಾ ಮೆಹಂದಿ ಪುಡಿ ಸೇರಿಸ್ಕೋಬೇಕಾಗತ್ತೆ. 1 ಸ್ಪೂನಷ್ಟು ಹೀನಾ ಮೆಹಂದಿ ಪುಡಿ ಸೇರಿಸಿ, ಇದರಿಂದ ನಮ್ಮ ಕೂದಲಿಗೆ ನ್ಯಾಚುರಲಾಗಿ ಕಲರ್ ಸಿಗುವಂಥದ್ದು. ನೋಡಿ, ತುಂಬಾ ಒಳ್ಳೆ ರಿಸಲ್ಟ್ ಕೂಡ ಕೊಡುತ್ತೆ ಇದು. ಹಾಗಾಗಿ ನೀವು ಕೂಡ ಬಳಸ್ಬೋದು. ನಿಮಗೆ ಬೇಕಾದರೆ ಆನ್ಲೈನಲ್ಲಿ ಸಿಗುತ್ತೆ, ನಾನು ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಮಾಡ್ಬೋದು. 1 ಸ್ಪೂನಷ್ಟು ಹೀನಾ ಮೆಹಂದಿ ಪುಡಿ ಹಾಕಿದ್ದೀನಿ. ಹೀನಾ ಮೆಹಂದಿ ಪುಡಿ ಜೊತೆಗೆ ಸ್ನೇಹಿತರೆ ಯಾವ್ದು ಬೇಕಾಗುತ್ತೆ ಮತ್ತೊಂದಪ್ಪ ಅಂದರೆ ಆವಲ ಮೆಹಂದಿ ಪುಡಿ ಕೂಡ ಹಾಕಬೇಕಾಗತ್ತೆ. ಆವಲ ಅಂದರೆ ನೆಲ್ಲಿಕಾಯಿ ಮೆಹಂದಿ ಪುಡಿ ಕೂಡ ಅಂತೀವಿ. ಇವೆಲ್ಲನೂ ಕೂಡ ಪ್ಯಾಕೆಟ್ ಅಲವ ನೋಡಿ ಆನ್ಲೈನಲ್ಲಿ ಸಿಕ್ಕೇ ಸಿಗುತ್ತೆ, ಇಲ್ಲಾಂದರೆ ಅಂಗಡಿಗಳಲ್ಲಿ ಕೂಡ ಅವೈಲೇಬಲ್ ಇರುತ್ತೆ, ಖಂಡಿತವಾಗಿ ತರಬಹುದು. ಅದು ಕೂಡ ಸಮ ಪ್ರಮಾಣದಲ್ಲಿ 1 ಸ್ಪೂನಷ್ಟು ಹಾಕಿ. ಇವಾಗ ಸ್ನೇಹಿತರೆ ಏನಾಗುತ್ತೆ ಅಂದರೆ, ಯಾವುದೇ ಏನಾದರೂ ನಮ್ಮ ಏಜ್ಗಿಂತ ಮುಂಚೆ ಕೂಡ ಸಮಸ್ಯೆಗಳು ಬರ್ತಾಯಿದೆ, ಏಜ್ ಆದಮೇಲೆ ಕೂಡ ಬಿಳಿ ಕೂದಲ ಸಮಸ್ಯೆ ಎಲ್ರಿಗೂ ಕೂಡ ಕಾಮನ್ನಾಗಿ ಬರುವಂಥದ್ದೇ. ಆದರೂ ನಾವು ಕೆಮಿಕಲ್ ಇರುವಂಥದ್ದು ಎಲ್ರಿಗೂ ಕೂಡ ಬಳಸೋದಕ್ಕಾಗಲ್ಲ. ಆವಾಗ ನಾವು ಈ ಥರ ಇರುವಂಥದ್ದು ಯೂಸ್ ಮಾಡ್ಬೋದು. ಇವಾಗ ಭೃಂಗರಾಜ್ ಮೆಹಂದಿ ಪುಡಿ ಕೂಡ ಹಾಕ್ತಾಯಿದ್ದೀನಿ, ಅದು ಕೂಡ ಸೇಮ್ ಪ್ರಮಾಣದಲ್ಲಿ ಹಾಕಬೇಕು. ಇವೇನಾಗುತ್ತೆ ಅಂದರೆ ನಮ್ಮ ಕೂದಲಿಗೆ ನ್ಯಾಚುರಲಾಗಿ ಒಂದು ಬಣ್ಣ ಕೊಡುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಕೂದಲು ಜಾಸ್ತಿ ದಿನಗಳ ಕಾಲ ಕಪ್ಪಾಗಿ ಉಳಿಯೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಸಣ್ಣ ಏಜ್ ಮಕ್ಕಳಿಗೂ ಕೂಡ ಯೂಸ್ ಮಾಡೋದ್ರಿಂದ ಅವ್ರಿಗೇನಾಗುತ್ತೆ, ಬಿಳಿ ಕೂದಲ ಸಮಸ್ಯೆ ಕಡಿಮೆ ಆಗ್ತಾ ಹೋಗುತ್ತೆ, ನ್ಯಾಚುರಲಾಗಿ ಕಪ್ಪು ಕೂದಲು ಕೂಡ ಬೆಳವಣಿಗೆ ಆಗುತ್ತೆ. ಹಾಗಾಗಿ ಈ ಥರ ಇರುವಂಥದ್ದು ಹೇರ್ ಪ್ಯಾಕು ನೀವು ವಾರಕ್ಕೆ ಒಂದೆರಡು ಸರ್ತಿ ಯೂಸ್ ಮಾಡ್ಬೋದು. ಈ ಥರ ಯೂಸ್ ಮಾಡ್ತಾ ಹೋದರೆ ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ, ಹಾಗೆ ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ಈ ಥರ ನ್ಯಾಚುರಲ್ ಆಗಿರುವಂಥ ಬಣ್ಣ ಅವರಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡಿ. ಈ ಥರ ರಾತ್ರಿ ಹೊತ್ತಿಗೆ ನೀವು ತಲೆಗೆ ಅಪ್ಲೈ ಮಾಡ್ಕೋಬೇಕು. ಬೆಳಗ್ಗೆ ಹೊತ್ತಿಗೆ ಸ್ನಾನ ಮಾಡುವಾಗ ತಲೆ ವಾಶ್ ಮಾಡಿಕೊಂಡ್ರೆ ಸಾಕು. ಯಾವುದೇ ಕೆಮಿಕಲ್ ಶಾಂಪೂ ಮಾತ್ರ ಅವಾಯ್ಡ್ ಮಾಡಿ, ಇದರಿಂದನೇ ನಮ್ಮ ಬಿಳಿ ಕೂದಲ ಸಮಸ್ಯೆ ಜಾಸ್ತಿ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.